ಹಾಯ್ ಎಲ್ಲರಿಗೂ, ಆಶಾರ್ವಿಸ್ ಕಿಚನ್ಗೆ ಸ್ವಾಗತ. ಇವತ್ತು ನಾನೊಂದು ಆರೋಗ್ಯದಾಯಕ ಬೀಟ್ರೂಟ್ ಜ್ಯೂಸ್ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಇದು ನಮಗೆ ಇಮ್ಯುನಿಟಿ ಪವರು ಸಹ ಏರಿಸ್ತದೆ ಮತ್ತು ನಮಗೆ HB level ಏನಾದರೂ ಕಡಿಮೆ ಇದ್ದರೆ ಕೂಡ ನಮಗಿದು ತುಂಬ ಚೆನ್ನಾಗಿ ಆಗ್ತದೆ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಮತ್ತು ಅಲ್ಲಿ ಬರೋ ಆಪ್ಷನ್ಸಲ್ಲಿ ಆಲ್ ಅಂತ ಕ್ಲಿಕ್ ಮಾಡಿ. ಆಗ ನಾನೇನಾದರೂ ರೆಸಿಪಿ ಹಾಕಿದರೆ ನಿಮಗೆ ನೋಟಿಫಿಕೇಷನಲ್ಲಿ ಬರ್ತದೆ. ಮತ್ತು ನನ್ನ ವೀಡಿಯೋಸ್ನ ನೀವು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನವರಿಗೆಲ್ಲ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಅಲ್ಲದೆ ನನಗೆ ಕಮೆಂಟ್ ಮೂಲಕ ನೀವು ಎನ್ಕರೇಜ್ ಮಾಡಬೇಕು, ಏನಾದರೂ ಹೇಳಿ. ನೋಡಿ, ನಾನಿಲ್ಲಿ ಬೀಟ್ರೂಟ್ ಜ್ಯೂಸ್ ಮಾಡಿದ್ದೇನೆ. ಇದು ತುಂಬ ಚೆಂದ ಬಂದಿದೆ. ಮರೇ ಬೀಟ್ರೂಟನ್ನು ಜ್ಯೂಸ್ ಮಾಡಿ ಕೊಟ್ಟರೆ ಯಾರು ಕೂಡ ಕುಡಿಯೋದಿಲ್ಲ. ಅದಕ್ಕೆ ಸ್ವಲ್ಪ ನಾವೇನಾದರೂ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡುವ ಅಂತ ಈ ರೀತಿಯಾಗಿ ಮಾಡಿರುವಂಥದ್ದು. ನೋಡಿ, ಕಾಲು ಕಪ್ಪಷ್ಟು ನಾನು ಬೀಟ್ರೂಟ್ ತುರಿದು ತೆಗೆದಿಟ್ಕೊಂಡಿದ್ದೇನೆ. ಹಾಗೆ ಒಂದು ಚಿಟಿಕೆಯಷ್ಟು ಉಪ್ಪು ಮತ್ತು ಒಂದು ಕಾಲು ಚಮಚದಷ್ಟು ಶುಂಠಿ, ಹಾಗೆ ಒಂದು 5ರಿಂದ 6 ಕಾಳು ಮೆಣಸನ್ನು ನಾನಿಲ್ಲಿ ಪುಡಿ ಮಾಡಿ ತೆಕ್ಕೊಂಡಿದ್ದೇನೆ. ಹಾಗೆ ಒಂದು ಚಮಚದಷ್ಟು ನಾನಿಲ್ಲಿ ನಿಂಬೆಹಣ್ಣಿನ ರಸ ಕೂಡ ತೆಕ್ಕೊಂಡಿದ್ದೇನೆ. ಇದನ್ನೆಲ್ಲವನ್ನು ನಾವೀಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳುವ. ಬರೀ ಬೀಟ್ರೂಟ್ ಜ್ಯೂಸ್ ಆದರೆ ಒಂಥರ ನಮಗೆ ಕುಡಿಲಿಕ್ಕೆ ಇಷ್ಟ ಆಗೋದಿಲ್ಲ. ಅದರ ಬದಲಾಗಿ ನಾವು ಈ ರೀತಿ ಎಲ್ಲ ಶುಂಠಿ ಪರಿಮಳ, ಕಾಳು ಮೆಣಸಿನ ಖಾರ ಮತ್ತು ಸ್ವಲ್ಪ ಉಪ್ಪು ಎಲ್ಲ ಹಾಕ್ಕೊಂಡ್ರೆ ನಮಗೆ ಕುಡಲಿಕ್ಕೂ ಕೂಡ ಖುಷಿಯಾಗ್ತದೆ. ಅಲ್ಲದೆ ನಮಗೆ ಅದರಿಂದ ಕೂಡ ಒಳ್ಳೆ ಬೆನಿಫಿಟ್ ಇದೆ ಅಲ್ವಾ, ಶುಂಠಿ ಕಾಳು ಮೆಣಸಿನಿಂದ. ಇದನ್ನೆಲ್ಲ ಹಾಕ್ಕೊಂಡು ನಾವು ಇದಕ್ಕೊಂದು ಈಗ ಸ್ವಲ್ಪ ಕಾಲು ಗ್ಲಾಸಷ್ಟು ನೀರು ಹಾಕ್ಕೊಂಡು ರುಬ್ಕೊಳ್ಳುವ. ಅಂದರೆ ಜಾಸ್ತಿ ನೀರು ಹಾಕಿದರೆ, ನಾನಿಲ್ಲಿ ಸ್ವಲ್ಪ ಹಾಕಿರುವಂಥದ್ದು, ಅದು ನೈಸ್ ಆಗೋದಿಲ್ಲ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಸತಿ ರುಬ್ಬಬೇಕು. ನೀವು ಜಾಸ್ತಿ ಮಾಡ್ತೀರಿ ಅಂದರೆ ಸ್ವಲ್ಪ ಎಲ್ಲ ಇದನ್ನು ಜಾಸ್ತಿ ಮಾಡ್ಕೊಳ್ಳಿ ಕ್ವಾಂಟಿಟಿಗಳನ್ನು. ಮತ್ತು ಸಣ್ಣ ಜಾರ್ನ ಬದಲು ದೊಡ್ಡ ಮಿಕ್ಸಿ ಜಾರಲ್ಲಿ ಕೂಡ ನೀವು ರುಬ್ಕೊಳ್ಬೋದು. ಜ್ಯೂಸ್ ಜಾರ್ ಇದ್ದರೆ ಅದ್ರಲ್ಲಿ ಕೂಡ ರುಬ್ಕೊಳ್ಬೋದು. ನಾನಿದು ಸ್ವಲ್ಪ ಮಾಡೋದ್ರಿಂದ ಸಣ್ಣ ಮಿಕ್ಸಿ ಜಾರಲ್ಲಿ ರುಬ್ಕೊಂಡಿದ್ದೇನೆ. ಈಗ ಇದನ್ನು ನಾವು ಚೆಂದ ಸ್ಟ್ರೈನ್ ಮಾಡ್ಕೊಳ್ಳುವ. ನೋಡಿ, ನಾನಿಲ್ಲಿ ಇದನ್ನು ಒಂದು ಸತಿ ಹಾಕ್ಕೊಂಡು ಈ ಥರ ಪ್ರೆಸ್ ಮಾಡ್ಕೊಳ್ತಾ ಇದ್ದೇನೆ. ಇದು ಹೀಗೇ ಕುಡಿಲಿಕ್ಕೆ ನಮಗೆ ಅಷ್ಟು ಇಷ್ಟ ಆಗೋದಿಲ್ಲ ಅಂದರೆ ಈ ಥರ ನಾವು ಸೋಸ್ಕೊಂಡು ಕುಟ್ಕೊಳ್ಬೋದು. ಈಗ ಇನ್ನೊಂದು ಅರ್ಧ ಗ್ಲಾಸು ನೀರನ್ನು ವಾಪಸ್ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದಕ್ಕೇ ಹಾಕ್ತೇನೆ. ಅದರಲ್ಲಿ ಇನ್ನೂ ಕೂಡ ನಮಗೆ ಜ್ಯೂಸ್ ಸಿಗ್ತದೆ ಆವಾಗ. ನೋಡಿ, ಕಲ್ಲರ್ ಎಷ್ಟು ಚೆಂದ ಬಂದಿದೆ ನೋಡಿ, ಬೀಟ್ರೂಟ್ ಕಲರ್ ತುಂಬ ಚೆನ್ನಾಗಿದೆ ಇದು. ಈ ಥರ ಮಾಡಿಕೊಂಡ್ರೆ ನಿಮಗೆ ಕುಡಿಬೇಕು ಅಂತ ಖಂಡಿತ ಅನ್ನಿಸ್ತದೆ. ನೀವು ಸಹ ಒಂದು ಸತಿ ಟ್ರೈ ಮಾಡಿ ಮನೆಯಲ್ಲಿ. ಬರೇ ಬೀಟ್ರೂಟ್ ಜ್ಯೂಸ್ ಕುಡಿಬೇಕು ಒಳ್ಳೆಯದು ಅಂತ ಅಂದರೆ ಯಾರಿಗೂ ಇಷ್ಟಪಟ್ಟು ಕುಡಿತಿಲ್ಲ ಯಾರು ಕೂಡ. ನೋಡಿ, ಇದೆಲ್ಲ ಸೋಸ್ಕೊಂಡಾಗಿದೆ. ಈಗ ಇದನ್ನು ನಾನು ಗ್ಲಾಸಿಗೆ ಹಾಕಿ ತೋರಿಸ್ತೇನೆ. ನಾವು ಗ್ಲಾಸಿಗೀಗ ಒಂದು 2 ಚಮಚದಷ್ಟು ಜೇನನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ನಾನು ಸಕ್ಕರೆ ಬೆಲ್ಲೆಲ್ಲ ಏನು ಬಳಸಿಲ್ಲ. ಇದನ್ನು ಶುಗರ್ ಪೇಷೆಂಟ್ನವರು ಕೂಡ ಆರಾಮ್ಸೆ ಕುಡ್ಕೊಳ್ಬೋದು. ನೋಡಿ, ನಾನಿಲ್ಲಿ 2 ಚಮಚದಷ್ಟು ಜೇನು ಹಾಕ್ತಾ ಇರುವಂಥದ್ದು. ಇದು ಕೂಡ ನಮಗೆ ಒಳ್ಳೆಯದು ತುಂಬ ಶರೀರಕ್ಕೆ. ಈಗ ಈ ಜ್ಯೂಸನ್ನು ನಾವು ಹಾಕ್ಕೊಂಡ್ರೆ ಇದರಲ್ಲಿ ಸ್ವಲ್ಪ ಸಿಹಿ ಅಂಶ ಕೂಡ ಬರ್ತದೆ. ಇದೇ ರೀತಿ ನೀವು ಸಹ ಒಂದು ಸತಿ ಮನೇಲಿ ಟ್ರೈ ಮಾಡಿ.
ನಿಮಗೆ ತುಂಬ ಒಳ್ಳೆಯದನ್ನಿಸ್ತದೆ. ಶರೀರದಲ್ಲಿ ಏನಾದರೂ ನಮಗೆ ಇಮ್ಯುನಿಟಿ ಪವರೆಲ್ಲ ಕಡಿಮೆ ಇದ್ದರೆ ಕೂಡ ಇದು ಇಮ್ಯುನಿಟಿ ಬೂಸ್ಟರಾಗಿ ಕೆಲಸ ಮಾಡ್ತದೆ. ತುಂಬ ಒಳ್ಳೆಯದಾಗ್ತದೆ ಈ ಥರ ಜ್ಯೂಸು. ನೀವು ಸಹ ಒಂದು ಸತಿ ಮಾಡಿ ಕುಡಿದು ಆನಂತರ ನನಗೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ನನ್ನ ವೀಡಿಯೋಸ್ನ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಎನ್ಕರೇಜ್ ಮಾಡ್ತಾಯಿರಿ. Thank you.